ಧನುರ್ರಾಶಿಯ ಮುಂದಿನ ರಾಶಿ. ಶುಭ ಕಾರ್ಯದಲ್ಲಿ ಸ್ವಲ್ಪ ವಿಳಂಬ, ಗುರುವಿನ ಅನುಕೂಲವಿರೋದಿಲ್ಲ ಈ ತಿಂಗಳು. ಶುಕ್ರನ ಅನುಕೂಲವೂ ಸ್ವಲ್ಪ ಅರ್ಧ ಇರ್ತದೆ, ಅರ್ಧ ಇರೋದಿಲ್ಲ. ವ್ಯಯದಲ್ಲಿ ಕುಜ, ವ್ಯಯದಲ್ಲಿ ರವಿ, ಈ ರೀತಿಯ ಸ್ವಲ್ಪ ಗ್ರಹ ದೋಷಗಳು ಇರುವುದರಿಂದ ಸ್ವಲ್ಪ ಸ್ಲೋ ಆಗ್ತದೆ. ಸೊ ಕೆಲವರಿಗೆ ಕುಜ ದೋಷ ಇರ್ತಕ್ಕಂಥವರಿಗೆ ಕೌಟುಂಬಿಕವಾಗಿ ಯಾವುದಾದ್ರೂ ಒಂದು ಕಲಹಗಳು, ಮನಸ್ತಾಪಗಳು ಇರು ಇರೋದು ಸ್ವಲ್ಪ ಪ್ರಕೋಪಕ್ಕೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಜಾಗ್ರತೆ ಬೇಕು ಧನುರ್ರಾಶಿಯವರಿಗೆ. ಮತ್ತು ಧನಾದಾಯದಲ್ಲಿ ಉತ್ತಮ, ಅದೇನು ಅಂಥ ಸಮಸ್ಯೆ ಆಗೋದಿಲ್ಲ. ಆದರೆ ಖರ್ಚು ಅಷ್ಟೇ ಜಾಸ್ತಿ ಆಗ್ತದೆ ಧನುರ್ರಾಶಿಯವರಿಗೆ. ಸ್ವಲ್ಪ ಜಾಗ್ರತೆ ಬೇಕು. ಕಲಹವಾಗದಂತೆ ನಿಮ್ಮ ಆಲೋಚನೆ, ಮಾತು, ನಡೆ ಇದ್ದರೆ ಬಹಳ ಒಳ್ಳೆಯದು. ಈ ತಿಂಗಳು ಮಾತ್ರ ಅಲ್ಲ, ನಮ್ಮೆಲ್ರಿಗೂ ಇರಬೇಕದು. ಆದರೆ ಗ್ರಹರಿ ಗ್ರಹರಿಗೆ ಸಂಬಂಧಪಟ್ಟಿರುವಂತೆ ನಾವು ಹೇಳೋದ್ರಿಂದ ಇನ್ ಪರ್ಟಿಕ್ಯುಲರ್ ಏನಾರ ದೋಷ ಇದ್ದರೆ ಜಾಗ್ರತೆಯಿಂದ ಇರಬೇಕು ಅಂತಂತ ಹೇಳೋದು ಅದೊಂದು ಸಹಜವಾಗಿರ್ತಕ್ಕಂಥದ್ದಂತ ಹೇಳಿರ್ತೀನಿ.